ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಕಾರ್ಮಿಕ ದಿನಾಚರಣೆ ಶುಭಾಶಯಗಳು. ಇವತ್ತು ಮೇ ಒಂದು. ನಾವು ವರಾಹ ಗ್ರಾಮ ರವೀಂದ್ರ ಪೂಜಾರ್ ಅವ್ರದ್ದು ನಿಮಗೆ ಈ ಹಿಂದೆ ಒಳ್ಳೆಯ ಇಳುವರಿ ಬಗ್ಗೆ ಶುಂಠಿ ವಿಡಿಯೋನ ಮಾಡಿರೋದು ನೀವು ಆಲ್ರೆಡಿ ನೋಡಿದ್ದೀರಿ. ಮಾರ್ಚ್ ಹದಿನೈದಕ್ಕೆ ಅವರು ಹಿಂದಿನ ವರ್ಷ ಶುಂಠಿ ಹಾಕಿದ್ರು. ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇವತ್ತೇನಿದೆ ಏಪ್ರಿಲ್ ಅಂದರೆ ಮೇ ಒಂದು ಇವತ್ತು, ಅಂದರೆ ಒಂದು ವರ್ಷ ಮೇಲೆ ಮತ್ತು ನಲವತ್ತೈದು ದಿವಸ ಆದಾಗ ಇವತ್ತು ಇವರು ಶುಂಠಿ ಕೀಳ್ತಾ ಇದ್ದಾರೆ. ಶುಂಠಿ ಬಗ್ಗೆ ಅಂದರೆ ಒಂದು ಮೂವತ್ತು ಗುಂಟೆ ರಗೋಡಿ, ಒಂದು ಮೂವತ್ತು ಗುಂಟೆ ಹಿಮಾಚಲ ಇವರು ಹಾಕಿರೋದು. ಇದಕ್ಕೆಲ್ಲ ಏನು ಕೆರನ್ ಉತ್ಪನ್ನಗಳನ್ನು ಇವರು ಬಳಸಿದ್ರು. ನಾವು ಇವೆಲ್ಲ ಹಲವಾರು ವಿಡಿಯೋಗಳನ್ನು ನಿಮ್ಗೆ ಆಲ್ರೆಡಿ ನಾವು ಹಾಕಿದ್ವಿ. ಆದರೆ ಶುಂಠಿ ಈ ಹಂತದೊಳಗೂ ಅಂದರೆ ಒಂದು ವರ್ಷ ನಲವತ್ತೈದು ದಿವಸ ಆದಮೇಲೂ ಇದಿರ್ತಕ್ಕಂಥ ಶೈನಿಂಗು, ಇಲ್ಲಿರ್ತಕ್ಕಂಥ ತೂಕ, ಈ ಶುಂಠಿ ತೂಕ, ನಂತರ ಎಷ್ಟು ಬ್ಯಾಗ್ ಬಂದಿದೆ ಅನ್ನೋದನ್ನು ನಾವು ಆಮೇಲೆ ಮಾಹಿತಿಯನ್ನು ಕೊಡ್ತೀವಿ. ಆದರೆ ಈಗ ಒಂದು ಎರಡು ಲೋಡು, ಎರಡು ಟ್ರ್ಯಾಕ್ಟರ್ ಲೋಡು ಹಿಮಾಚಲ ಹೊರಗಡೆ ಹೋಗಿ, ಇದು ರಗೋಡಿ ಹೊರಗಡೆ ಹೋಗಿದೆ. ಹಿಮಾಚಲ ಈಗ ಒಂದನೇ ಲೋಡನ್ನು ಇಲ್ಲಿ ಹಾಕಿಟ್ಟಿದ್ದಾರೆ, ಇನ್ನು ಕೀಳ್ತಾ ಇದ್ದಾರೆ ಎಲ್ಲ. ಶುಂಠಿ ಕಿತ್ತ ತಕ್ಷಣವೇ ಅಂದರೆ ಇದನ್ನು ಮೊದಲು ಏನು ವಾಷಿಂಗಿಗೆ ಒಯ್ತೀನಿ ಅಂದವರು ಈ ಕಿತ್ತ ತಕ್ಷಣ ಏನು ಲ್ಯಾಮಿನ್ ಅಂತ ನಮ್ಮಲ್ಲಿ ಪದಾರ್ಥ ಬಳಸೋದ್ರಿಂದ ಈಗ ಅದಕ್ಕೆ ವಾಷಿಂಗ್ ಬೇಡ ಅಂತ ಹೇಳಿದರು ಅವರು. ಅಂದರೆ ವಾಷಿಂಗಿಂದ ಒಂದು ಉಳಿತಾಯನೂ ಇಲ್ಲಿ ಆದಂಗೆ ಆಯಿತು. ಇದು ಬರೀ ಕಿತ್ತ ಕಿತ್ತ ತಕ್ಷಣವೇ ಶುಂಠಿ ಇಷ್ಟು ಕ್ಲೀನಾಗಿರ್ತಕ್ಕಂಥದ್ದನ್ನು ನೀವೆಲ್ಲರೂ ನೋಡ್ತಾ ಇದ್ದೀರಿ. ನಂತರ ಇದರ ತೂಕ, ಇದರ ಕಲರು, ನಂತರ ಈ ಬೆಡ್ಡಿನಲ್ಲಿ ಈಗ ಅವ್ರು ಏನು ಕೀಳ್ತಾ ಇದ್ದಾರೆ ಎಲ್ಲ ಹಲವಾರು ಇಲ್ಲಿ ನಾವು ಒಂದು ಸಣ್ಣ ಸಣ್ಣ ಮಾಹಿತಿಯನ್ನು ಇಲ್ಲಿ ಏನು ಕೆಲಸ ಮಾಡ್ತಕ್ಕಂಥವ್ರು ಇದ್ದಾರೆ ಅವರಿಂದನೂ ನಾವು ಮಾಹಿತಿ ಪಡಿತಾ ಇದ್ದೀವಿ. ನೀವು KARYON ಉತ್ಪನ್ನದ ಬಳಕೆಗಳು ಪ್ರಾರಂಭದಿಂದನೂ ಇವರು ಅಂದರೆ ಬೇವಿನ ಹಿಂಡಿಯಿಂದ ನಂತರ ಏನು ನಮ್ಮಲ್ಲಿ ಕಂಪನಿ ಮಾಹಿತಿ ಮಾರ್ಗದರ್ಶನ ಸಂಪೂರ್ಣ ಇವರು ತಗೊಂಡಿರೋದ್ರಿಂದ ಈ ಹಂತದವರೆಗೂ ಶುಂಠಿ ಯಾವುದೇ ತೊಂದರೆ ಆಗಿಲ್ಲ. ಈಗಷ್ಟೇ ಮೊಳಕೆ ಬರ್ತಾ ಇರೋದು ನಿಮಗೆಲ್ಲ ಕಾಣ್ತಾ ಇದ್ರಲ್ಲಿ, ಈಗ ಈಗಷ್ಟೇ ಮೊಳಕೆ ಪ್ರಾರಂಭ ಆಗಿದೆ. ಅಂದರೆ ಇಲ್ಲಿವರೆಗೂ ಇವರು ಶುಂಠಿ ಕಾಯ್ದಿಟ್ಕೊಂಡಿದ್ರು ಅಂತ. ಎಷ್ಟೋ ಜನ ಬೆಡ್ ಮೇಲೆ ಶುಂಠಿ ಉಳಿಸ್ಕೊಳ್ಳೋದು ಕಷ್ಟ ಇದೆ, ರೋಗ ಇಂಥವೆಲ್ಲ ಏನು ಮಾತಾಡ್ತಾರೆ. ಒಂದು ಒಳ್ಳೆ ಬೆಳೆನ ನಮ್ಮ ರವೀಂದ್ರ ಅವರು ಬೆಳೆದಾರೆ. ನಂತರ ಅವರ ಬ್ರದರ್ ಇಲ್ಲಿ ಅದಾರೆ. ನಾವು ಅವ್ರ ಜೊತೆಗೆ
ಮಗ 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 ಅಣ್ಣನ
ಮಗ, ಓ ರವೀಂದ್ರ ಅವ್ರ ಮಗ ಅಲ್ಲ, ನಾ ಹೈಟ್ನಾಗ ನೋಡಿ ಮತ್ತು
ಅಣ್ಣನ ಮಗ.
ಹಾಂ ಅಣ್ಣನ ಮಗ, ಅವರ ಅಣ್ಣನ ಮಗ ಇಲ್ಲಿ ಅದಾರೆ. ಶುಂಠಿ ಬಗ್ಗೆ ಒಂದೆರಡು ಮಾತುಗಳನ್ನು, ಅಂದರೆ ಶುಂಠಿ ಕೀಳೋಕ್ಕಿಂತ ಪೂರ್ವದಲ್ಲಿ ನಿಮ್ಮ ಅನಿಸಿಕೆ ಏನಿತ್ತು, ಈ ಕಿತ್ತ ಮೇಲೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಅದೇನು ರೀ ಚೆನ್ನಾಗೈತೆ.
ಹಾಂ
ಇವಾಗ ಸುಮಾರು ಒಂದು ಎರಡು ಮೂರು ತಿಂಗಳ ಹಿಂದೆ ಕಿತ್ತಾಗೂ ಅದು ಇದು ಅಷ್ಟು ಇರಲಿಲ್ಲ.
ಹಾಂ
ಬಟ್ ಇವಾಗ ತುಂಬ ಚೆನ್ನಾಗೈತೆ. ನಮಗೆ ನೆಲದೊಳಗಿಂದು ಇರಲ್ಲ ಅಂತಂದೇಳಿ ನಮ್ಗೆ ಭಾಳ ಇತ್ತು.
ಹಾಂ ಹೆದರಿಕೆ ಇತ್ತು.
ಹಾಂ, ಹೆದರಿಕೆ ಇತ್ತು.
ಕಿತ್ತ ಮೇಲೆ ಈಗ ಎಲ್ಲ ಹೆದರಿಕೆ ಪರಿಹಾರ ಆಗಿ ಎಲ್ಲ.
ಎಲ್ಲ ಹೋಯ್ತು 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 ಬೆಳಿಗ್ಗೆನೇ ಹೋಯ್ತದು.
ಹಾಂ ಹಾಂ ಅಂದರೆ ಕೀಳೋವರೆಗೂ ಜನರಿಗೆ ಒಂದು ಅಂಜಿಕೆ ಇದ್ದೇ ಇರುತ್ತೆ, ಏನು ಒಳಗಡೆ ಏನಾಯಿತು ಏನು, ಅಥವಾ ಬೆಲ್ಲದ ಕೊಳೆ ಬಂದಿರುತ್ತೆ, ಅಥವಾ ಕಿತ್ತ ತಕ್ಷಣ ವೇಸ್ಟೇಜ್ ಭಾಳ ಆಗುತ್ತೆ, ಇಂಥವೆಲ್ಲ ಭಾವನೆ ಇರ್ತಾವೆ.
ಬೆಳಿಗ್ಗೆ ಅದು ಯಾವಾಗ ಮೂವತ್ತು ಕುಂಟೆ ಕಿತ್ತರಲ್ಲ ಅವಾಗೆ ಹೋಗ್ಬಿಡ್ತ್ರಿ ಅದು. ಹಾಂ.
ಅಂಥದ್ದೆಲ್ಲ ಭಾವನೆಯೂ ಇದರಲ್ಲಿ ಕ್ಲಿಯರ್ ಆಗಿದೆ.
ಅಂದರೆ ನೀವು ನಮ್ಮಲ್ಲೇ ಸಂಪೂರ್ಣ ಮಾರ್ಗದರ್ಶನ ಪಡೆದಾಗ ಈ ಟೈಪ್ ಒಂದು ಒಳ್ಳೆಯ ಇಳುವರಿನ ನೀವು ಪಡಿಬೋದು. ಅದಕ್ಕೆಲ್ಲ ಇನ್ನು ಉಳಿದಂಥವೆಲ್ಲ ಫೋಟೋ ಗೀಟೋಗಳನ್ನು ನಾವು ಶೇರ್ ಮಾಡಿದ್ದೀವಿ, ಅವನ್ನೆಲ್ಲ ನೀವು ಅಲ್ಲಿ ನೋಡ್ಬೋದು. ಧನ್ಯವಾದ.